ಪ್ರಶಸ್ತಿ ನಮ್ಮ ಪೌರಾಯುಕ್ತರು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ನಮ್ಮ ಪೌರಾಯುಕ್ತರು ನಮ್ಮ ಆತ್ಮೀಯ ಸ್ನೇಹಿತರು. ಪ್ರಶಸ್ತಿ ಅವ್ರು ಕೊಟ್ಟಿರುವಂಥದ್ದು ಎಲ್ಲೋ ಒಂದು ಕಡೆ ಸ್ವಲ್ಪ ಸಂತೋಷ ಆದರೆ ಇನ್ನೊಂದು ಕಡೆ ಬಹಳ ದುಃಖ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಮಿಷನರ್ ಸಾಹೇಬರು ಇಂಥ ಅಂಥ ವ್ಯಕ್ತಿ ಅಲ್ಲ ಅವರು. Is not an ordinary person, is an extraordinary person. ಅಂದರೆ ವಿಭಿನ್ನ ರೀತಿಯಲ್ಲಿರುವಂಥವ್ರು ಅವರು. ತಮಗೆಲ್ಲ ತಿಳಿದಿದೆಯೋ ಇಲ್ವೋ, ನಾನು ಹತ್ರದಿಂದ ನೋಡಿರೋದು. ಡಿ ಸಿ ಸಾಹೇಬ್ರು ಮಾತಾಡ್ತಾರೆ, ಎ ಸಿ ಸಾಹೇಬ್ರು ಮಾತಾಡ್ತಾರೆ, ಎಸ್ ಪಿ ಸಾಹೇಬ್ರು ಮಾತಾಡ್ತಾರೆ, ಡಿ ಎಸ್ ಪಿ ಸಾಹೇಬ್ರು ಮಾತಾಡ್ತಾರೆ, ಎರಡು ಜಿಲ್ಲೆಗಳಲ್ಲಿರುವಂಥ ಮಂತ್ರಿಗಳು ಮಾತಾಡ್ತಾರೆ, ಎಮ್ ಎಲ್ ಎಗಳು ಮಾತಾಡ್ತಾರೆ, ಯು ಡಿಗಳು ಮಾತಾಡ್ತಾರೆ, ಎಲ್ಲಿ ಬೇಕು ಎಲ್ಲ ಆಫೀಸ್ಗಳು ಲಿಂಕ್ ಇದೆ. ಅಂಥವ್ರಿಗೆ ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು ಕೊಟ್ಟಿರುವಂಥ ಪ್ರಶಸ್ತಿ ಎಲ್ಲ ಒಂದ್ ಕಡೆ ಒಂದು ನೋವು ನನಗೆ. ಅವ್ರಿಗೆ ಸಿ ಎಂ ಪ್ರಶಸ್ತಿ ಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಸಿ ಎಂ ಎ ಕೊಡ್ಬೇಕಾಗಿರೋದು ಅವ್ರಿಗೆ, ಯಾಕಂದ್ರೆ ಅವರು ಎಕ್ಸ್ಟ್ರಾರ್ಡಿನರಿ ಪರ್ಸನ್ ಆಗಿರುವಂತಿಂದ ಇಷ್ಟೊಂದ್ ಇಷ್ಟೆಲ್ಲ ಸಮಸ್ಯೆಗಳು ಚಿಂತಾಮಣಿಲಿ ಮೊದಲಿಂದ ಇದ್ದು ಬಂದಿರುವಂತ ಕಮಿಷನರ್ಸ್ ಯಾರು ಸಮಸ್ಯೆಗಳು ಆಲಿಸಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅದರಿಂದ ನಮ್ಮ ಕಮಿಷನರ್ ಬಂದು ಸಮಸ್ಯೆಗಳು ಆಲಿಸ್ಬಿಟ್ಟಿದ್ದಾರೆ, ಕೋಟಾಂತರ ರೂಪಾಯಿ ಟ್ಯಾಕ್ಸ್ಗಳು ಕಲೆಕ್ಟ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಯಾರೋ ಒಬ್ರು ಹೇಳ್ತಾ ಇದ್ರು, ನಿಮ್ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿದ್ರೆ ಖರ್ಚು ಮಾಡ್ತಾ ಇದ್ರೆ ಏನಾಗತ್ತೆ ಸರ್ ಅಂತ ಕೇಳ್ದ ನಮ್ಮ ಪ್ರಶ್ನೆ. ಏನಪ್ಪ ಹಂಗೆ ಉಳಿಸ್ಕೊಳತ್ತೆ ಅಂತ ಹೇಳಿದ್ರು. ಅದೇ ರೀತಿ ನಿಮ್ಮ ಮುನ್ಸಿಪಾಲ್ಟಿಯಲ್ಲಿ ಖರ್ಚು ಮಾಡದೆ ಸಂಬಳಗಳು ಕೊಡದೆ ಆ ಸಮಯದಲ್ಲೆಲ್ಲ ಕೋಟಾಂತರ ರೂಪಾಯಿ ತೋರಿಸಿದ್ದಾರೆ, ನೀವು ಬೇಕಾದ ಸ್ಟೇಟ್ಮೆಂಟ್ ತಗೊಂಡು ನೋಡ್ಬೋದು ಅಂತ ಹೇಳಿದ್ರು. ಅವೆಲ್ಲ ನಂಗೆ ಗೊತ್ತಿಲ್ಲಪ್ಪ ಅಂತ ಹೇಳಿದೆ. ಆದ್ರೆ ನಾನು ಹೇಳಕ್ ಇಷ್ಟೇ ಇಷ್ಟಪಡ್ತೀನಿ, ನಮ್ಮ ಕಮಿಷನರ್ ಸಾಹೇಬ್ರಿಗೆ ಸಿ ಎಂ ಇಂದ ಪ್ರಶಸ್ತಿ ಸಿಗ್ಬೇಕು. ನಾನು ಹೇಳಿದ್ದೆ ಸರ್ಕಾರ ಏನ್ ಪ್ರಶಸ್ತಿ ಕೊಡತ್ತಾ ಅಂತ, ಕೊಟ್ಟಿದ್ದೆ ಸಂತೋಷ. ಆದ್ರೆ ಡಿ ಸಿ ಅವರು, ಎ ಸಿ ಅವರು ಕೊಟ್ಟಿರೋದೆಲ್ಲ ಒಂದ್ ಕಡೆ ದುಃಖ ನನಗೆ. ಸಂತೋಷ ಏನಂದ್ರೆ ಸಿ ಎಂ ಲೆವೆಲ್ ಅಲ್ಲಿ ಕೊಡಬೇಕು ಅವ್ರ ಪ್ರಶಸ್ತಿ ಅಂತ. ಯಾಕಂದ್ರೆ ಮತ್ತೆ ಇನ್ನೊಂದು ಯಾರೋ ಲಾಯರ್ಸ್ ಮೊನ್ನೆ ಕೋರ್ಟ್ಗೆ ಹೋಗುವಾಗ ಹೇಳ್ಕೊಳ್ತಾ ಇದ್ರು, ಎ ಸಿ ಅವರು ಡಿ ಸಿ ಅವರು ಏನೋ ಪ್ರಶಸ್ತಿಗಳು ಕೊಡಕ್ ಬರಲ್ಲ ಇಂಥದ್ದು ರಿಪಬ್ಲಿಕ್ ಡೇ ದಿವಸ ಅಂತ, ಲೀಗಲಿ ಏನು ಬರಲ್ಲ ಅಂತ ಹೇಳ್ಕೊಳ್ತಾ ಇದ್ರು. ಅದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಆ ಸಮಯದಲ್ಲಿ ನಾನು ಹೋಗಿದ್ದು, ನಮ್ದೇನು ಪರ್ಸನಲ್ ಮಾತಾಡೋಕ್ಕೆ ಅಲ್ಲಿ ಕೋರ್ಟ್ ಹತ್ರ. ಆ ವಿಚಾರ ನನ್ಗೆ ಕೇಳಿದ್ರು, ಸರ್ ಅದ್ರ ಬಗ್ಗೆ ನನ್ಗಿನ್ನ ಮಾಹಿತಿ ಇಲ್ಲ, ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ ಸರ್ ಅಂತ ಹೇಳಿದೆ ಒಬ್ಬ ಲಾಯರ್ ಸಾಹೇಬ್ರಿಗೆ. ಅದರಿಂದ ಇವೆಲ್ಲ ಚರ್ಚೆಗಳು ನಡೀತಾ ಇದೆ. ನನ್ನ ಅಭಿಪ್ರಾಯ, ನಮ್ಮ ಆತ್ಮೀಯ ಸ್ನೇಹಿತರು ಏನು ಕಮಿಷನರ್ ಚಲಪತಿ ಅವರು ಇದ್ದಾರೆ, ಅವರಿಗೆ ಏನು ಈ ಪ್ರಶಸ್ತಿ ಇದೆ ಎಲ್ಲ ಒಂದ್ ಕಡೆ ನಮಗೆ ಆ, ದುಃಖ ಆಗ್ತಾ ಇದೆ. ಸಂತೋಷ ಯಾವಾಗಂದ್ರೆ ಸಿ ಎಂ ಲೆವೆಲಲ್ಲಿ ಅವ್ರು ಪ್ರಶಸ್ತಿ ಕೊಟ್ಟರೆ ಸಂತೋಷ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.